ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಊಟ ಆಯಿತಾ? ಟಿಫನ್ ಆಯಿತಾ? ಏನು ಮಾಡ್ತಿದ್ರೆ? ಏನಿಲ್ಲ. ನೋಡಿ, ಕಾಣ್ತಾ ಇದೆಯಲ್ಲ, ಇದು ನಮ್ಮ ಹೊಲ. ಎಷ್ಟಿದೆ ಅಂದರೆ 9 ಎಕರೆ, ಮಿನಿಮಮ್ 9 ಎಕರೆ ಇದೆ. ಈಗ ಆಲ್ರೆಡಿ ಅರ್ಧ ನೀರು ಕಟ್ಟಾಗಿದೆ ನೋಡಿ. ನೀರು ಕಟ್ತಾ ಇದ್ದೀನಿ, ಅರ್ಧ ನೀರು ಕಟ್ಟೋದಾಗಿದೆ. ಬರ್ತಾಯಿದೆ ನೋಡಿ ನೀರು ಇಳಿಸಿ. ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಜಾಸ್ತಿ ವರ್ಕ್ ಇರೋದ್ರಿಂದ ನಾನು ಲೈವ್ ಮಾಡ್ತಾಯಿಲ್ಲ. ನಿಮ್ಮ ಲೈವ್ಗೂ ಜಾಸ್ತಿ ಅಟೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಯಾರು ಬೇಜಾರಾಗಬೇಡಿ ಆಯಿತಾ? ನಾನು ಲೈವ್ ಮಾಡೋಕ್ಕಾಗ್ತಿಲ್ಲ ನೋಡಿ. ಒಂದು ಟೈಮ್ ಲೈವ್ ಬರ್ತೀನಿ, ಒಂದು ಟೈಮ್ ಲೈವ್ ಬರೋಕ್ಕಾಗ್ತಿಲ್ಲ. ಸಾರಿ. ನೀವು ನಮ್ಮ ಕಷ್ಟ ತಿಳ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಅನ್ಕೊತೀನಿ. ಒಬ್ಬರು ಲೈವ್ ಬಂದರೆ ಒಬ್ಬರು ಸಿಟ್ಟು, ಅದಕ್ಕೆ ಯಾರು ಬೇಜಾರಾಗಬೇಡಿ. ಫ್ರೀ ಇದ್ದರೆ ಬರ್ತೀನಿ ಆಯಿತಾ? ಈಗ ಅಲ್ಲಿ ಕೆಜಿ ಲೆಕ್ಕ ಹತ್ತಿ ಬಿಡಿಸ್ತಾರೆ. ಅಲ್ಲಿ ಕಾಣ್ತಾ ಇದೆ ನೋಡಿ, ಗಾಡಿಗೆ ಕಾಣ್ತಾ ಇದೆಯಲ್ಲ, ಕೆಜಿ ಲೆಕ್ಕ ಹತ್ತಿ ಬಿಡ್ಸೋಕೆ ಬಂದ್ರೆ ಅವರು. ಅವ್ರದ್ದು ಅಲ್ಲಿ ಚೀಲ ಅವರು ಕಾಟ ಮಾಡಿಕೊಂಡು ಗಾಡಿ ತುಂಬ್ಕೊಂಡು ಹೋಗೋಟಿಗೆ 8-9 ಆಗುತ್ತೆ ಮನೆಗೆ ಹೋಗೋಟಿಗೆ. ನಮ್ಮ ಟ್ಯಾಟ್ರ್ ಅಲ್ಲಿ ಕಾಣ್ತದೆ ನೋಡಿ, ಅಲ್ಲಿ ಬಿಳಿ ಕಲರ್ ಕಾಣ್ತದೆಯಲ್ಲ, ಅದು ಟ್ಯಾಟ್ರ್ ನಮ್ಮದು. ಆವಾಗ ಹತ್ತಿ ಬಿಡಿಸ್ತಾ ಇದ್ವಿ. ಇಲ್ಲಿ ನೀರು ಕಟ್ತಾ ಇದೆ ನೋಡಿ, ನೀರು ಬರ್ತಾಯಿದೆಯಲ್ಲ, ಬರ್ತಾಯಿದೆ ನೋಡಿ, ನೀರು ಬರ್ತಾಯಿದೆ ನೋಡಿ, ಫಾಸ್ಟ್ ಬರ್ತಾಯಿದೆಯಲ್ಲ. ಇದು ಇಲ್ಲಿ ಮುಗಿಸ್ಕೊಂಡು ಅವ್ರು ಅಲ್ಲಿ ಹೋಗಿ ಕಾಟ ಮಾಡಿಕೊಂಡು ಹತ್ತಿ ಬಿಡಿಸ್ಕೊಂಡು ಹೋಗೋಟಿಗೆ ಮನೆಗೆ ಹೋಗೋಟಿಗೆ 8-9 ಆಗುತ್ತೆ ಟೈಮು. ಅದರಲ್ಲಿ ಒಬ್ರೊಬ್ರು ಸಪೋರ್ಟ್ ಮಾಡ್ತೀನಿ, ಒಬ್ಬೊಬ್ರು ಸಪೋರ್ಟ್ ಮಾಡೋಕ್ಕಾಗ್ತಿಲ್ಲ. ಲೈವ್ ಬಂದು ಒಬ್ಬರು ಲೈವ್ ಬರ್ತೀನಿ, ಒಬ್ಬರು ಲೈವ್ ಬರೋಕ್ಕಾಗ್ತಿಲ್ಲ. ಯಾರು ಬೇಜಾರಾಗಬೇಡಿ ಪ್ಲೀಸ್. ನಾನು ಲೈವ್ ಮಾಡ್ತಾಯಿಲ್ಲ, ವರ್ಕ್ ಎಲ್ಲ ಜಾಸ್ತಿ ಇರೋದ್ರಿಂದ. ಪ್ಲೀಸ್ ಪ್ಲೀಸ್, ಯಾರು ಬೇಜಾರಾಗಬೇಡಿ. ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ನಿಮ್ಮ ವೀಡಿಯೋ ನೋಡ್ತೀನಿ. ಇದರಲ್ಲಿ ಕಮೆಂಟ್ ಹಾಕಿ, ನಮ್ಮದು ವೀಡಿಯೋ ನೋಡಿ ಬ್ರದರ್, ನಾನು ನಿಮ್ಮ ವೀಡಿಯೋ ನೋಡ್ತೀನಿ ಅಂತ ಕಮೆಂಟ್ ಹಾಕಿ. ಯಾರ್ಯಾರು ಕಮೆಂಟ್ ಹಾಕ್ತಾರೆ ಅವ್ರ ವೀಡಿಯೋ ನೋಡ್ತೀನಿ. ನಿಮ್ಮ ಲೈವ್ ಬಂದಿಲ್ಲ ಅಂದ್ರೆ ನಿಮ್ಮ ವೀಡಿಯೋ ನೋಡಿ ಕಮೆಂಟ್ ಮಾಡ್ತೀನಿ ಆಯಿತಾ? ಇದು ನಮ್ಮ ವೀಡಿಯೋ ನೋಡಿ. ಜಾಸ್ತಿ ವರ್ಕ್ ಇರೋದ್ರಿಂದ ನಾನು ಲೈವ್ ಮಾಡೋಕ್ಕಾಗ್ತಾಯಿಲ್ಲ, ಪ್ಲೀಸ್. ಇವತ್ತಿಗೆ 4 ದಿನ ಆಯ್ತು ಲೈವ್ ಮಾಡ್ತಾಯಿಲ್ಲ. ನೀವು ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಮ್ಮದು ವೀಡಿಯೋ ಆನ್ ಮಾಡಿ ಬ್ರದರ್, ನಾನು ಆನ್ ಮಾಡ್ತೇನೆ ವೀಡಿಯೋ ಅಂತೇಳಿ ಹಾಕಿ ಆನ್ ಮಾಡ್ತೇನೆ ಆಯಿತಾ? ವೀಡಿಯೋ ಪ್ಲೇ ಲಿಸ್ಟ್ ಆನ್ ಮಾಡಿ ಅಂತೇಳಿ ಆನ್ ಮಾಡ್ತೇನೆ. ನಾನು ಲೈವ್ ಮಾಡೋಕ್ಕಾಗ್ತಾಯಿಲ್ಲ, ಪ್ಲೀಸ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಜಾಸ್ತಿ ವರ್ಕ್ ಇರೋದ್ರಿಂದ ನಮಗೂ ಟೈಮ್ ಸಿಗ್ತಾಯಿಲ್ಲ. ಅದೇ ಒಂದು ಟೈಮ್ ಬರ್ತೀನಿ, ಒಂದು ಟೈಮ್ ಬರ್ತಾಯಿಲ್ಲ.
ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಒಂದು ಟೈಮ್ ಬಂದ್ರೂ ಒಂದು ಟೈಮ್ ಬರ್ತಾಯಿಲ್ಲ. ಎಲ್ಲ ನೋಡಿ, ವೀಡಿಯೋ ನೋಡಿ, ನಾವು ನಿಮ್ಮ ವೀಡಿಯೋ ನೋಡ್ತೀನಿ ಐತೆ. ಈಗ ಲೈವ್ ಬಂದಿಲ್ಲ, ಲೈವ್ ಇಲ್ಲ ಅಂತ ಬಂದಿಲ್ಲ ಅಂತ ಕೇಳಬೇಡಿ, ಜಾಸ್ತಿ ವರ್ಕ್ ಇದೆ ಅದರಲ್ಲಿ. ಅದು 20 ಎಕರೆದು ಆಯ್ತಲ್ಲ, ಅದು ಲೇಬರ್ ನೋಡಿದರೆ ಅಲ್ಲಿ 50 ಜನ ಬಂದಿದ್ದಾರೆ. ಇಲ್ಲಿ ನೀರು ಕಟ್ಟಿ ಅಲ್ಲಿ ಹೋಗಿ ಅವ್ರು ಕಾಟ ಚೀಲ ಮಾಡೋಟಿಗೆ 7 ಗಂಟೆ ಆಗುತ್ತೆ. ಕಾಟ ಮುಗಿಸ್ಕೊಂಡು 7 ಗಂಟೆ ಆಗುತ್ತೆ. ಇಲ್ಲಿ ಬಂದು ಮತ್ತೆ ಅವು ಚೀಲ ತುಂಬ್ಕೊಂಡು ಮನೆಗೆ ಶುರು ಆಗೋಟಿಗೆ 8 9 ಆಗುತ್ತೆ ಎಲ್ಲ ವರ್ಕ್ ಮುಗಿಸೋಟಿಗೆ. ಆದ್ರೂ ಸ್ವಲ್ಪ ಹೊತ್ತಾದ್ರೂ ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಸಪೋರ್ಟ್ ಮಾಡೋದು ಪ್ಲೀಸ್. ಯಾರು ಬೇಜಾರಾಗಬೇಡಿ ಆಯಿತಾ, ಬಂದಿಲ್ಲ ಅಂತ ಬೇಜಾರು ಹಾಕ್ಕೋಬೇಡಿ. ಈ 5-10 ನಿಮಿಷ ಅಷ್ಟೇ ಇರೋದು ನೋಡಿದ್ರೆ ಜಾಸ್ತಿ ಯಾರು ಲೈವಲ್ಲಿ ಇರ್ತಾಯಿಲ್ಲ, ಗೊತ್ತಾಯ್ತಿಲ್ಲ. 10 ನಿಮಿಷ ಅಷ್ಟೇ. ಹೋಗೋ ಟೈಮ್ ಬಾಯಿನಂತ ಇರ್ತಾಯಿಲ್ಲ, ಯಾಕಂದರೆ ಅಷ್ಟು ಬಿಜಿ ಇದ್ದೀನಿ, ಕೆಲಸ ಜಾಸ್ತಿ ಇದ್ದಾವೆ. ಈ ಕಡೆ ಈಗ ಮೆಣಸಿನ ನೀರು ಕಟ್ಟಬೇಕು, ಆ ಕಡೆ ಹೋಗಿ ಹತ್ತಿ ಹಾಕ್ಯಂಡು ಹೋಗ್ಬೇಕು. ಒಂದೊಂದು ಟೈಮ್ ಊಟ ಸಮೇತ ಆಗಲ್ಲ, ಹಂಗೆ ಹೋಗ್ಬಿಡ್ತೀವಿ. ಇದು ನೀರು ಕಟ್ಕೊಂತ ಅಲ್ಲಿ ಚೀಲ ಈ ಕಡೆದು ಜಾಸ್ತಿ ವರ್ಕ್ ಇದೆಯಲ್ಲ ಅದು ಮಾಡ್ಕೊಂತ ನಿಮ್ಗೆ ಸಪೋರ್ಟ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಪ್ಲೀಸ್ ಯಾರು ಬೇಜಾರಾಗಬೇಡಿ ಐತೆ. ವೀಡಿಯೋ ನೋಡ್ತೀನಿ ಐತೆ, ಯಾರು ಲೈವ್ ಬಂದಿಲ್ಲ ಅವ್ರು ವೀಡಿಯೋ ನೋಡ್ತೀನಿ. ನೀವು ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ದಯವಿಟ್ಟು ಕ್ಷಮಿಸಿ sisters, all sisters and brothers, ಕ್ಷಮಿಸಿ ನಮ್ಮನ್ನ. ಜಾಸ್ತಿ ಲೈವ್ ಬಂದು 5 ನಿಮಿಷ 5 ನಿಮಿಷ ಭಾಳ ಇರೋಕತ್ತಲ್ಲ, ಟೈಮ್ ಇದ್ದರೆ ಇರ್ತೀನಿ ಐತೆ. ನಾನು ಲೈವ್ ಮಾಡ್ತಾಯಿಲ್ಲ ಜಾಸ್ತಿ ವರ್ಕ್ ಇರೋದ್ರಿಂದ. ಪ್ಲೀಸ್ ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಈ ಕಮೆಂಟಲ್ಲಿ ಹಾಕಿ ನಮ್ಮ ವೀಡಿಯೋ ನೋಡ್ತೀರಾ ಇಲ್ಲ ಅಂತ ಹೇಳಿ, ಏನು ನಿಮ್ಮ ಅನಿಸಿಕೆ ಏನು ಕಮೆಂಟ್ ಅಂತ ಕಮೆಂಟಲ್ಲಿ ಹಾಕಿ ಐತೆ. ಬಾಯ್ ಬಾಯ್, ತಪ್ಪು ತಿಳ್ಕೊಬೇಡಿ. Bye all sister and brothers, bye bye.